Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ vlog ನ ನಾನು ಒಂದು vegetable saagu ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. vegetable saagu ಮಾಡೋದಕ್ಕೆ ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ಗೆಡ್ಡೆಕೋಸು, ಆಲೂಗೆಡ್ಡೆ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಕುಕ್ಕರ್ನಲ್ಲಿ ಹಾಕಿ ತರಕಾರಿ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿದ್ರೂ ಚೆನ್ನಾಗಿರೋದಿಲ್ಲ. ಅದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸೊ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಸೊ ವಿಷಲ್ ಬರೋವರೆಗೂ ನಾನು ಪ್ರೆಷರ್ ವಿಷಲ್ ಬರೋವರೆಗೂ ನಾನು ವೆಯ್ಟ್ ಮಾಡೋಲ್ಲ, ಜಸ್ಟ್ ಪ್ರೆಷರ್ ಬಂದರೆ ಸಾಕು. ಹತ್ತು ನಿಮಿಷ ಕುಕ್ಕರ್ನಲ್ಲಿ ಇಟ್ಟು ಬೇಯಿಸ್ಕೊಳ್ತೀನಿ. ತರಕಾರಿ ಬೇಯೋದ್ರೊಳಗಡೆ ನಾನು ಸಾಗುಗೆ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ತೆಂಗಿನಕಾಯಿನ ಹಾಕಿ ರುಬ್ಬಿಟ್ಕೊಳ್ತಾ ಇದ್ದೀನಿ ಸಪ್ರೇಟಾಗಿ. ಯಾಕೆಂದರೆ ಸಾಗು ಜೊತೆ ಗೀ ರೈಸ್ ಕೂಡ ಮಾಡ್ತಾಯಿದ್ದೆ ನಾನು. ಸೊ ನನಗೆ ಸ್ವಲ್ಪ ತೆಂಗಿನಕಾಯಿ ಹಾಲು ಬೇಕಿತ್ತು ಅಂತ ಹೇಳಿಬಿಟ್ಟು ತೆಂಗಿನಕಾಯಿ ಮಾತ್ರ ರುಬ್ಬಿಟ್ಕೊಂಡು ಅದು ಫಸ್ಟು ತೆಂಗಿನಕಾಯಿ ಹಾಲನ್ನ ತೆಕ್ಕೊಂಡಾದಮೇಲೆ ನಾನು ಅದಕ್ಕೆ ಮಿಕ್ಕಿದಂಥ ಮಸಾಲೆ ಪದಾರ್ಥ, ಅದೇನು ತೆಂಗಿನಕಾಯಿ ಹಾಲು ರಿಮೂವ್ ಆದಮೇಲೆ ಕಾಯಿ ಉಳಿದಿರುತ್ತಲ್ಲ, ಸೊ ಅದಕ್ಕೆ ನಾನು ಮಸಾಲೆ ಪದಾರ್ಥನ ಹಾಕ್ಕೊಂಡು ರುಬ್ಕೊಳ್ತೀನಿ. ಸೊ ಮಸಾಲೆ ರುಬ್ಬೋದಕ್ಕೆ ನಾನಿಲ್ಲಿ ತೊಗೊಂಡಿರುವಂಥ ಮಸಾಲೆ ಪದಾರ್ಥಗಳಂದರೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೊಳ್ಬೋದು. ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು. ಎರಡು ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಏನು ಯೂಸ್ ಮಾಡ್ತಾಯಿಲ್ಲ. ಸೊ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ, ಒಂದು ಹತ್ತು ಒಂದು ಏಳರಿಂದ ಎಂಟು ಲವಂಗ, ಸ್ವಲ್ಪ ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಎರಡು ಏಲಕ್ಕಿ. ಇದಿಷ್ಟನ್ನು ನಾನು ರುಬ್ಬಿಟ್ಕೊಂಡಿರುವಂಥ ತೆಂಗಿನಕಾಯಿ ಜೊತೆ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ತೀನಿ. ಅದ್ರ ಜೊತೆಗೆ ಹಚ್ಚಿಟ್ಕೊಂಡಿರೋವಂಥ ಮೂರು ಟೊಮೊಟೊ ಹಣ್ಣನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ತೀನಿ. ಇದಿಷ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಪ್ರೆಷರ್ ಕೂಡ ಬಂದಿತ್ತು. ತರಕಾರಿ ಕೂಡ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬೆಂದಿತ್ತು. ತುಂಬ ಬೆಂದ್ಬಿಟ್ರು ತರಕಾರಿ ಅಷ್ಟು ರುಚಿ ಇರೋದಿಲ್ಲ. ಸೊ ಹಾಗಾಗಿ ಪ್ರೆಷರ್ ವಿಷಲ್ ಹಾಕಿಸ್ದೆ ಒಂದು ಹತ್ತು ನಿಮಿಷ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರು ಆಯಿತು. ಜೊತೆಗೆ ಇಲ್ಲಾಂದರೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರು ಕೂಡ ಆಗುತ್ತೆ. ನೆಕ್ಸ್ಟ್ ಒಗ್ಗರಣೆ ಹಾಕೋದಕ್ಕೆ ಇಲ್ಲಿ ನಾನು ಒಂದು ಬಾಣಲಿಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಸ್ವಲ್ಪ ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟು ಸ್ವಲ್ಪ ಫ್ರೈ ಆದಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಅಂಥ ಎರಡು ಈರುಳ್ಳಿ ಕೂಡ ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ.
ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಕೂಡ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಕಮ್ಮಿ ಉರಿನಲ್ಲಿ ಇಟ್ಕೊಂಡು. ಮಸಾಲೆ ಫ್ರೈ ಮಾಡುವಾಗ ಯಾವುದೇ ರೀತಿ ಎಕ್ಸ್ಟ್ರಾ ನೀರನ್ನು ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಮೊದಲೇ ನಾವು ತರಕಾರಿ ಬೇಯಿಸ್ಕೊಳ್ಬೇಕಾದ್ರೆ ನೀರನ್ನು ಸೇರಿಸ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಅದೇ ನೀರನ್ನೇ ಇಲ್ಲಿ ಬಳಸ್ಕೊಂಡಿದ್ದೀನಿ. ಫಸ್ಟಿಗೆ ಹಾಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಸಾಲೆನ ಬೇಯಿಸ್ಕೊಂಡು ಅದು ಆಯಿಲ್ ರಿಲೀಸ್ ಮಾಡಿದ್ಮೇಲೆ ಬೇಯಿಸಿಟ್ಕೊಂಡಿರೋವಂಥ ತರಕಾರಿ ಮತ್ತು ನೀರನ್ನು ಕನ್ಸಿಸ್ಟೆನ್ಸಿ ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ನೋಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಉಪ್ಪು ಕೂಡ ಅಷ್ಟೇ ಟೇಸ್ಟ್ ಮಾಡಿಬಿಟ್ಟು, ಏಕೆಂದರೆ ಮಸಾಲೆ ರುಬ್ಬಕ್ಕೂ ಹಾಕಿರ್ತೀವಿ ಮತ್ತು ತರಕಾರಿಗೂ ಕೂಡ ಹಾಕಿರ್ತೀವಲ್ವ, ಸೊ ಟೇಸ್ಟ್ ನೋಡಿ ಬೇಕಿದ್ದರೆ ಬೆರೆಸ್ಕೊಳ್ಬೋದು, ಇಲ್ಲಾಂದರೆ ಹಾಗೇ ಬಿಡ್ಬೋದು. ತರಕಾರಿ ಎಲ್ಲ ಮಿಕ್ಸ್ ಹಾಕಿದ ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಮಸಾಲೆ ಕೂಡ ತರಕಾರಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಜೊತೆಗೆ ಟೇಸ್ಟಿಯಾಗಿರುವಂಥ ಸಾಗು ಕೂಡ ರೆಡಿ ಆಗತ್ತೆ. ಸೊ ನಾನು ಯಾವುದೇ recipe ಶೇರ್ ಮಾಡಬೇಕಾದ್ರೂ ಟೇಸ್ಟ್ ಮಾಡಿ ಚೆನ್ನಾಗಿದ್ರೆ ಅಷ್ಟೇ ಶೇರ್ ಮಾಡೋದು. ಹಾಗಾಗಿ ಚೆನ್ನಾಗಿದೆ ತುಂಬಾ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ. ಗೀ ರೈಸ್ಗಿರ್ಬೋದು ಅಥವಾ ದೋಸೆಗೆ ಎಲ್ಲ ಸಾ ಪೂರಿಗೆ ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ರೆಡಿ ಮಾಡಿಬಿಟ್ಟು ನಮ್ಮ ಮಗನಿಗೆ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಹಾಕ್ಕೊಟ್ಟು ನಾನು ಫ್ರೆಶಪ್ ಆಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳೋಣ ಪೂಜೆಗೆ ಅಂಥೇಳಿ ಬಂದೆ. ಆಲ್ಮೋಸ್ಟ್ ಟೆನ್ ಡೇಸ್ ಆಗಿಬಿಟ್ಟಿತ್ತು ನಾನು ಪೂಜೆ ಮಾಡಿ. ರೀಸನ್ ಏನಪ್ಪ ಅಂತೇಳಿ ನನಗೆ ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ, ನನಗೆ ಹೇಳ್ಕೋಬೇಕೋ ಬೇಡವೋ ಅದು ಗೊತ್ತಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಕನ್ಫರ್ಮ್ ಇರಲಿಲ್ಲ ಅದೇನು ಅಂತ, ಈಗಲೂ ಕೂಡ ನನಗೆ ಅದು ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ ನನಗೆ ಏನಂದರೆ ಒಂದು ಲೆವೆನ್ ಡೇಸ್ ಬಿಫೋರು ಮೈಯಲ್ಲಿ ಅಲ್ಲಲ್ಲೇ ಸಣ್ಣ ಸಣ್ಣ ನೀರುಗುಳ್ಳೆ ಥರ ಆಯಿತು. ನಾನು ಅಂದ್ಕೊಂಡೆ ಏನೋ ಆಯಿಲ್ ಇನ್ಫೆಕ್ಷನ್ ಆಗಿರಬೇಕು, ಅದಕ್ಕೆ ಆ ರೀತಿ ಆಗಿದೆ ಅಂತ. ಆಲ್ಮೋಸ್ಟ್ ಈ ಥರ ನನಗೆ ಹೊರ್ಗಡೆ ಆಯಿಲೆಲ್ಲ ತಿಂದರೆ ಬೇಗ ಇನ್ಫೆಕ್ಷನ್ ಆಗಿಬಿಡುತ್ತೆ, ಅದೇ ಥರ ಅಂದ್ಕೊಂಡೆ. ಸ್ವಲ್ಪ ಇಚ್ಚಿಂಗ್ ಕೂಡ ಇತ್ತು, ಜಾಸ್ತಿನೇ ಇತ್ತು ಇಚ್ಚಿಂಗು. ಒನ್ ಒನ್ ಅಂದರೆ ನಾನು ಆಯಿಲ್ ಇನ್ಫೆಕ್ಷನ್ ಆದರೂ ಒನ್ ಡೇಯಲ್ಲಿ ಹೋಗ್ಬಿಡುತ್ತೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ನೆಕ್ಸ್ಟ್ ಇನ್ನು ಟೂ ಡೇಸಿಗೆ ಹಾಗೆ ಹೋಯಿತು ಅಂತ ಹೇಳ್ಬಿಟ್ಟು ಮೇಘನ ಕಾಲ್ ಮಾಡಿ ಕೇಳಿದೆ. ಅವಳಿಲ್ಲಕ್ಕ ಇದು ಅಮ್ಮ ಇರ್ಬೋದು, ಏಕೆಂದರೆ ಅಪ್ಪಗೂ ಕೂಡ ಬಂದಿತ್ತಲ್ವ ಅದೇ ರೀತಿ ಅಂತ. ನಾನು ಅಂದ್ಕೊಂಡಿದ್ದೇನೆಂದರೆ ಚಿಕ್ಕ ಮಕ್ಳಿಗೆ ಅಷ್ಟೇ ಬರೋದು, ದೊಡ್ಡವ್ರಿಗೆಲ್ಲ ಬರೋದಿಲ್ಲ ಅಂತ. ಬಟ್ ಆಗಲೂ ಕೂಡ ನಾನು ಡೌಟಲ್ಲೇ ಇದ್ದೆ ನಾನು. ಅದಾದಮೇಲೆ ನಮ್ಮ ಮನೆಯವರ ಚಿಕ್ಕಮ್ಮನ ಕರೆಸ್ಬಿಟ್ಟು ಕೇಳಿದೆ, ಅವರು ಕೂಡ ನೋಡಿದ್ರು. ಅವರು ನೋಡಿ ಇಲ್ಲ ಅದೇ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅವರೆಲ್ಲ ಅಷ್ಟೆಲ್ಲ ಹೇಳ್ತಾ ಇದ್ದಾರೆ ಆದಮೇಲೆ ನಾನು ಅದ್ರ ಅದೇ ರೀತಿಯೇ ನೋಡೋಣ, ಅಂದರೆ ಅವ್ರು ಹೇಳಿದ ರೀತಿಯೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅದಕ್ಕೋಸ್ಕರ ಅಂತಲೇ ಹತ್ತು ದಿನ ನಾನು ಮನೆಯಲ್ಲಿ ಪೂಜೆ ಮಾಡಿಲ್ಲ, ಮತ್ತು ನಾನು ಕೂಡ ಸ್ನಾನ ಮಾಡಿರಲಿಲ್ಲ. ಒಂಥರ ಅನ್ನಿಸ್ತಾ ಇತ್ತು, ಏನು ಮಾಡೋಕ್ಕಾಗಲ್ಲ, ಅದು ಅವ್ರು ಹೇಳ್ದಂಗೆ ಮಾಡಿದ್ದಕ್ಕೆ ನನಗೆ ಪೂರ್ತಿ ಕ್ಲಿಯರಾಗಿ ವಾಸಿ ಕೂಡ ಆಯಿತು. ಇನ್ನೂ ಕೂಡ ಕನ್ಫ್ಯೂಷನಲ್ಲಿದ್ದೀನಿ, ಈ ಥರ ಆಗುತ್ತಾ ಅಂತ. ನಿಮಗೆಲ್ಲರೂ ಏನಾದರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಸಂಡೇ ಬೇಗನೆ ಕ್ಲೋಸ್ ಆಗಿಬಿಡುತ್ತೆ ದೇವಸ್ಥಾನಗಳು. ಸೊ ಹೋಗಲಿ ಬಿಡು, ಸಂಜೆನೇ ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿ ಕೂಡ ನಾನು ಮಾಡಿದೆ.
ನನ್ನ ಸಂಡೇ ಎಲ್ಲ ಹಾಳು, ನನ್ನ ಕೆಲಸ ಆಗದೆ ನನಗೆ ಬರೀ ಗೋಳು. ನನ್ನ ಕುಚ್ಚು ಕಟ್ಟಿದ್ದು ಕಂಪ್ಲೀಟ್ ಆಗಿಲ್ಲ, ನನ್ನ ಕೆಲಸಗಳಾಗಿಲ್ಲ. ಅವನಿಗೆ ಬೇಗ ಬೇಗ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ಅದಾದಮೇಲೆ ಸಂಜೆ ದೀಪ ಹಚ್ಚೋಣ ಅಂಥೇಳಿ ದೀಪ ಎಲ್ಲ ಹಚ್ಚಿ ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿತ್ತು. ಮಾರ್ನಿಂಗೇ ಹೋಗೋಣ ಅಂದ್ಕೊಂಡೆ ನಾನು. ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು. ಸೊ ಅಂತೂ ದೇವಸ್ಥಾನಕ್ಕೆ ಕಳಿಸಿದೆ ಕೂಡ ಹಸ್ಬೆಂಡ್ನ, ನೋಡಿ ಇದೆಯಾ ಅಂದರೆ, ಏಕೆಂದರೆ ನನಗೆ ಪೂಜೆ ಸಾಮಾನು ಅದೆಲ್ಲ ತೊಗೊಂಡು ಹೋದ್ಮೇಲೆ ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ ಅಂದರೆ ರಿಟರ್ನ್ ತೊಗೊಂಡು ಬರೋದಕ್ಕೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಹೋಗಿ ನೋಡ್ಕೊಂಡು ಬನ್ನಿ ಅಂತೇಳಿ ಕಳಿಸಿದೆ. ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಸಂಜೆನೇ ಹೋಗಿ ಬರ್ಬೋದು ಅಂತ ಹೇಳಿದ್ರು ಅಂದ್ಬಿಟ್ಟು ಸಂಜೆ ನಾನು ಮನೆಯಲ್ಲಿ ದೀಪ ಹಚ್ಚಿ ಅದಾದಮೇಲೆ ಮೊಸರನ್ನ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಾ ಅಂತ ಅಂದರು. ಸೊ ಹಾಗೆ ಅವ್ರು ಹೇಗೆ ಹೇಳಿದ್ರು ಹಾಗೆ ನಾನು ಎಲ್ಲ ಫಾಲೋ ಮಾಡಿದೆ. ಆ ಫಾಲೋ ಮಾಡಿದ್ದಕ್ಕೆ ನನಗೆಲ್ಲ ಕ್ಲಿಯರ್ ಕೂಡ ಆಯಿತು. ಸೊ ಆವಾಗ ಒಂಥರ ಅನಿಸ್ತು ಅದೇ ಇರ್ಬೋದೇನೋ, ಏಕೆಂದರೆ ಅವ್ರು ಹೇಳ್ದಂಗೆ ಮಾಡಿದ್ದಕ್ಕೆ ನನಗೆಲ್ಲ ಕ್ಲಿಯರ್ ಆಗಿತ್ತು. ಸೊ ಹಂಗೂ ಕ್ಲಿಯರ್ ಆಗಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡೆ ಡಾಕ್ಟರ್ನ. ಬಟ್ ನನಗೆ ಅದೇ ರೀತಿ ಕ್ಲಿಯರ್ ಆಯ್ತಲ್ಲ. ಸೊ ಒಂದು ದೇವ್ರ ಮೇಲೆ ನಂಬಿಕೆ ಕೂಡ ಇದೆ ನನಗೆ. ಸೊ ಹಿಂದಿನ ಕಾಲದವ್ರು ಏನೇ ಮಾಡಿದರೂ ಕೂಡ ಅದೆಲ್ಲ ನಮ್ಮ ಒಳ್ಳೇದಕ್ಕೆ ಮಾಡಿರೋದು, ಅವ್ರಿಗೆ ಗೊತ್ತಿತ್ತು ಯಾವುದನ್ನು ಯಾವ ರೀತಿ ನಾವು ಹುಷಾರು ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ನನಗೆ ಫಸ್ಟು ಎಕ್ಸ್ಪೀರಿಯೆನ್ಸ್ ಇದು ಈ ರೀತಿ. ನನಗೆ ಯಾವತ್ತೂ ಈ ಥರ ಬಂದಿರೋದನ್ನು ನಾನು ಎಲ್ಲೂ ನೋಡಿಲ್ಲ. ನಾನು ಅದನ್ನು ಅವ್ರು ಹೇಗೆ ಕೇರ್ ಮಾಡ್ತಾರೆ ಅದನ್ನು ಕೂಡ ನಾನು ಯಾವತ್ತೂ ನೋಡಿರಲಿಲ್ಲ. ಬಟ್ ಯಾಕೆ ಸ್ನಾನ ಮಾಡ್ಬೋದು, ನಾನು ಫಸ್ಟು ಟೂ ಡೇಸ್ ನನ್ನ ಕೈಲಿ ಆಗಲಿಲ್ಲ, ಸ್ನಾನ ಕೂಡ ಮಾಡಿಬಿಟ್ಟಿದ್ದೆ. ಬಟ್ ಆವಾಗ ಅದೇನಾಯಿತು, ಪಸ್ ಥರ ಫಾರ್ಮ್ ಆಗಿಬಿಡ್ತು. ಆಮೇಲೆ ಭಯ ಆಯಿತು, ಇಲ್ಲ ಇವ್ರು ಹೇಳ್ದಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರು ಹೇಳ್ದಂಗೆ ಮಾಡಿ ಆಫ್ಟರ್ ಲೆವೆನ್ ಡೇಸ್ ಸ್ವಲ್ಪ ಬೇವಿನ ಸೊಪ್ಪು ಅರಿಶಿನ ಎಲ್ಲ ಹಾಕಿ ಮೈಯೆಲ್ಲ ತಿಕ್ಕಿ, ಅಂದರೆ ಮೈನ ಇದು ಮಾಡಿಕೊಂಡೆ, ಫೇಸೆಲ್ಲ ಅದರಲ್ಲೇ ವಾಶ್ ಮಾಡಿಕೊಂಡೆ. ಆವಾಗ ಅದರ ಮೇಲೆ ಏನೇ ಡ್ರೈ ಡ್ರೈ ಥರ ಇತ್ತಲ್ಲ ಅದೆಲ್ಲ ಬಂದ್ಬಿಡ್ತು. ಸೊ ಅದಾದಮೇಲೆ ನಮ್ಮ ಮನೆ ಹತ್ರ ಇರೋವಂಥ ಕೆಂಪಮ್ಮ ದೇವಿ ದೇವಸ್ಥಾನ ಇದು, ಅಲ್ಲೋಗಿ ಮೊಸರನ್ನ ತಲೆಗೆ ಕೊಟ್ಟು ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಎಲ್ಲ ಒಳ್ಳೇದು ಮಾಡ್ಕೊ ಅಂತೇಳಿ ಬಂದೆ ಮನೆಗೆ. ನಿಮಗೇನಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ಇದು ಫಸ್ಟು ಎಕ್ಸ್ಪೀರಿಯೆನ್ಸ್, ಹೊಸ ಎಕ್ಸ್ಪೀರಿಯೆನ್ಸ್. ನಾನು ಚಿಕ್ಕವಳಿದ್ದಾಗ ನನಗಾಗಿತ್ತು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಬಟ್ ಆವಾಗ ಯಾವ ರೀತಿ ಕೇರ್ ಮಾಡ್ತಾರೆ ಅನ್ನೋದು ಖಂಡಿತ ನನಗೆ ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ನಾನು ತಿಳ್ಕೊಂಡೂ ಇರಲಿಲ್ಲ, ತಿಳ್ಕೊಳ್ಳೋವಂಥ ಸಂದರ್ಭ ಕೂಡ ಬಂದಿರಲಿಲ್ಲ. ಬಟ್ ಇವಾಗ ಅಂತೂ ಖಂಡಿತ ಪಕ್ಕಾಗ್ಬಿಟ್ಟಿದ್ದೀನಿ.
ತುಂಬ ದಿನ ಆದಮೇಲೆ ನನ್ನ ಮಗು ನನ್ನ ತೊಡೆ ಮೇಲೆ ಮಲ್ಕೊಂಡಿದೆ. ದೊಡ್ಡ ಮಗು ಆಗ್ಬಿಟ್ಟೈತಿ ಇವಾಗ. ಬರೀ ನನ್ನ ತೊಡೆ ಅಷ್ಟಾಗ್ಲ ಇದ್ದಿದ್ದು. ಹ್ಮ್
ನನ್ನ ಹೆಸರು ನನ್ನ ಹೆಸರು Shishir. S S S S L spelling correct.
ಹ್ಮ್ ಹೌದೌದು. ಅವನ ಹೆಸರಲ್ಲ, ನಿನ್ನ ಹೆಸರು, ನಿನ್ನ ಹೆಸರು. ಏನ್ ತಿಂತಾ ಇದೀಯಾ?
ಕಹಿ.
ದೇವಸ್ಥಾನದಿಂದ ಮನೆಗೆ ಬಂದಮೇಲೆ ಬಿಗ್ ಬಾಸ್ ಪ್ರೋಗ್ರಾಮ್ ಕೂಡ ಬರ್ತಾ ಇತ್ತು. ನೋಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರೂ. ಆಮೇಲೆ ಒಂದು ಲೆವೆನ್ ಓ ಕ್ಲಾಕ್ ಆದಾಗ ನೆನಪಾಗ್ತಾಯಿದೆ, ನಾನು ದೋಸೆಗೆ ನೆನೆ ಹಾಕಿದ್ದೆ ಅಲ್ವಾ, ರುಬ್ಬೇ ಇಲ್ಲ ಅಂಥೇಳಿ. ಇದೇ ಥರ almost one two three times ಆಗಿಬಿಟ್ಟಿದೆ ನನಗೆ. ಟೂ ಟ ಟೂ ಟೈಮ್ಸ್ ಅಂತೂ ಆಗಿದೆ ಖಂಡಿತ. ಆಮೇಲೆ ಮತ್ತೆ ಬೆಳಗ್ಗೆ ಎದ್ದು ರುಬ್ಬಿ ದೋಸೆ ಹಾಕಿರೋದು ಇದೆ. ನಾನು ಆ ರೀತಿ ಮರ್ತು ಬಿಡ್ತೀನಿ. ಸೊ ಫಸ್ಟು ಹೋಗಿ ದೋಸೆ ರುಬ್ಬಿಟ್ಬಿಡೋಣ ಅಂಥೇಳಿ ರುಬ್ಬಿಟ್ಟೆ.
ಸೆಕೆಂಡ್ ಕಾಲ ಟೈಮ್ ಹಾಕೋ ಅವಕಾಶ.
ಓಹೋ, ನೀನು ನನಗೆ ಟೈಮ್ ಕೊಡೋಂಗಾಗ್ಬಿಟ್ಟ.
ಐಸ್.
ಹಾಂ, ಅಡುಗೆ ಮನೆಗೆ ಬಂದು ನಿಂತ್ಕೊಂಡ್ರೆ ಏನಾದರೂ ಒಂದು ಡಿಮ್ಯಾಂಡ್ಗಳು ಇವ್ರದ್ದು. ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ನಾನು ಫೇಸ್ ಟು ಫೇಸ್ ಮಾತಾಡೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ. ಮನೆ ಕೆಲಸ, ಪೂಜೆ. ಆಫ್ಟರ್ ಒನ್ ವೀಕ್ ಅನ್ಕೋತೀನಿ ನಮ್ಮ ಮನೆಯಲ್ಲಿ ಪೂಜೆ ಮಾಡಿರುವಂಥದ್ದು. ಕಮ್ಮಿ ಕೊಡೋ, ಕಾಫಿ ಮಾಡಲ್ಲ ಆಮೇಲೆ ಅಷ್ಟೇ. ಸೌಂಡ್ ಜಾಸ್ತಿ ಕೊಟ್ಟರೆ ಒಂದೊಂದು ಗಂಟೆ ರಾತ್ರಿನಲ್ಲಿ ಕಾಫಿ ಮಾಡ್ಕೊಡ್ಬೇಕು ಇವ್ರಿಗೆಲ್ಲ. ನಾನು ಈ ಇಟ್ಟು ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಶಿಶಿರ್ ಸೌಂಡ್ ಕಮ್ಮಿ ಕೊಡು ಶಿಶಿರ್.
ಇಷ್ಟು
ಶಿಶಿರ್ ಏನು ಚೇಂಜಸ್ ಆಗ್ತಾ ಇಲ್ಲ ಶಿಶಿರ್.
ಸಾಕಾ?
ಹಾಂ, ಅಯ್ಯೋ, ಬೆಳಗ್ಗೆ vlog ಸ್ಟಾರ್ಟ್ ಮಾಡಿದ್ದು. ಅದು ಆಫ್ಟರ್ ಒನ್ ವೀಕ್ ಆದಮೇಲೆ ನಾನು ಪೂಜೆ ಮಾಡಿದಂಥದ್ದು. ರೀಸನ್ ಏನು ಅಂತ ವಿಡಿಯೋದಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನ, ಇಲ್ಲ ಮುಂದೆ ಹೇಳ್ತೀನೋ ಗೊತ್ತಿಲ್ಲ. ಯಾಕೆಂದರೆ ನಾನು ಎಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಂತ ಗೊತ್ತಿಲ್ಲ. ಅದರಲ್ಲಿ ವಾಯ್ಸ್ ಓವರ್ ಮಾಡ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಬೆಳಗ್ಗೆಲ್ಲ ದೇವ್ರ ಮನೆದೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಅವನಿಗೆ ಓದಿಸೋದಿತ್ತು. ಮ್ಯಾಥ್ಸ್ ಅಂದರೆ ನಿನ್ನೆ ಇವತ್ತು ಟೂ ಡೇಸ್ ಸರ್ಕಸ್ ಮಾಡಿರೋದು ನಾನು ಅವನಿಬ್ರು. ಅದನ್ನೇ ಹೇಳ್ತಾ ಇದ್ದೀನಿ, ಟೂ ಡೇಸ್ ಸರ್ಕಸ್ ಮಾಡಿದ್ದೀವಿ, ಕಮ್ಮಿ ಮಾರ್ಕ್ಸ್ ಬರಬಾರ್ದು. ಏನ ಹ್ಞೂ ತಲೆ ಆಡಿಸ್ತಾನೆ. ಎಷ್ಟು ಪೋರ್ಷನ್ಸ್ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಪೋರ್ಷನ್ಸು. ಸೊ ಹಂಗಾಗಿ ಇವತ್ತೆಲ್ಲ ನಿನ್ನೆ ಫುಲ್ಲು, ಇವತ್ತು ಜೊತೆಗೆ ನನ್ನ ಫೇವ್ರೆಟ್ ಫಂಕ್ಷನ್ ಪ್ರೋಗ್ರಾಮ್ ಬೇರೆ, ಬಿಗ್ ಬಾಸ್. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಸಂಜೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. ಅದಾದಮೇಲೆ ಮಾತಾಡೋಕ್ಕೆ ಆಗಿಲ್ಲ ನನಗೆ, ಬೆಳಗ್ಗೆಯಿಂದಲೂ ಮಾತಾಡೋಕ್ಕಾಗಿಲ್ಲ ಬಿಡಿ. ಸೊ ಇವಾಗ ಕಾಫಿ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ. ದೋಸೆಗೆ ಹಾಕಿದ್ದೇನೆ, ಸೊ ರುಬ್ಬಿಡೋಣ ಅಂದ್ಬಿಟ್ಟು ಬಂದೆ ಒಳಗಡೆ. ಒಳಗಡೆ ಬಂದಲ್ಲ ಅಂತೇಳಿ ಅವ್ರು ಕಾಫಿ ಮಾಡ್ಕೊಳ್ಳೋರು, ಅವನು ಹಾಲು ಮಾಡ್ಕೊಡು ಅಂದ. ಸೊ ಹಂಗಾಗಿ ಇಲ್ಲಿ ನಿಂತ್ಕೊಂಡು ನೀವು ಸ್ವಲ್ಪ ಫ್ರೀ ಆಗಿ ಅಲ್ವಾ ನಿಮ್ಮ ಹತ್ರ ಮಾತಾಡೋಣ ಅಂಥೇಳಿ ಬೆಳಗ್ಗೆಯಿಂದ ಮಾತಾಡಿರಲಿಲ್ಲ ವೀಡಿಯೋಗೆ. ಸೊ ಹಂಗಾಗಿ ಮಾತಾಡೋಣ ಅಂದ್ಬಿಟ್ಟು ಇದು ಮಾಡಿದ್ದು. ಬಿಗ್ ಬಾಸ್ ಪ್ರೋಗ್ರಾಮ್ ಬರ್ತಾ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೋಡಿ ಮಾರ್ನಿಂಗ್ vlog ನ ಕಂಟಿನ್ಯೂ ಮಾಡ್ತೀನಿ ನಾನು, ಆಯಿತಾ? ಮಧ್ಯಾಹ್ನದ ಮೇಲೆ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರೀಸನ್ ಇದು ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹೆಂಗೆ ಬಂದಿದೆ ಡಿಸೈನ್? ಕ್ರೋಶ ವರ್ಕ್ ಕಂಪ್ಲೀಟ್ ಆಗಿದೆ, ಇನ್ನೂ ಕೂಡ ಕುಚ್ಚು ಕಟ್ಟಬೇಕು. ಕುಚ್ಚು ಕಟ್ಟೋದಕ್ಕೆ ಇದು ಥ್ರೆಡ್ ಖಾಲಿ ಆಗಿಬಿಟ್ಟಿದೆ. ಎರಡೂ ಎರಡೂ ಕೂಡ ಹೋಗಿ ತೊಗೊಂಬರ್ಬೇಕು. ನೋಡೋಣ ಯಾವ್ದು ಮ್ಯಾಚ್ ಆಗುತ್ತೆ ಅಂತೇಳಿ ಗೊತ್ತಿಲ್ಲ. ಹಂಗಾಗಿ ಎರಡೂ ತೊಗೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಇಟ್ಬಿಟ್ಟು ನೋಡೋದು. ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಪಿಂಕ್ ಕಲರ್ ಹಾಕಿ ನೋಡ್ತೀನಿ, ಚೆನ್ನಾಗಿ ಕಾಣಿಸಿದ್ರೆ ಅದನ್ನೇ ಹಾಕ್ತೀನಿ. ಏಕೆಂದರೆ ಔಟರ್ ಲೈನ್ ಬ್ಲೂ ಇರೋದ್ರಿಂದ ಬ್ಲೂನೇ ಹಾಕಿದ್ರೆ ಚೆನ್ನಾಗಿರುತ್ತಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ತೀನಿ. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಕುಚ್ಚು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದೇನಿದೆ ಇದು ಬೀಡ್ಸ್ ಹಾಕಿರೋದು, ಇದು ಯಾವುದೇ ರೀತಿ ಲೇಸ್ ಅಂಟಿಸಿರೋದಲ್ಲ, ಇದು ಬೀಡ್ಸ್ ಹಾಕಿರೋದು ಹಾಗೆ. ಸೊ ಲೇಸ್ ಅಂಟಿಸಿರೋ ಥರನೇ ಕಾಣ್ತಾ ಇದೆ ಅಲ್ವಾ. ಅದಕ್ಕೆ ಇದಕ್ಕೋ ಇದಕ್ಕೋಸ್ಕರ ಅಂತಲೇ ನಾನು vlog ನ ಬೆಳಗ್ಗೆನೇ ಸ್ಟಾರ್ಟ್ ಕಂಟಿನ್ಯೂ ಮಾಡಿಲ್ಲ. ಯಾಕೆಂದರೆ ನಾನು vlog ಮಾಡ್ಕೊಂಡು ನಿಂತ್ಕೊಂಡ್ರೆ ಈ ಈ ವರ್ಕ್ ಪೆಂಡಿಂಗ್ ಬಂದ್ಬಿಡುತ್ತೆ, ಮತ್ತು ನಾನು ಹಿಂದೆ ನನ್ನ ಮಗ ಬಂದ್ಬಿಡ್ತಾನೆ, ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಅದು ಇದು ಅಂತೇಳಿ ತಲೆಕೆಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಫಿನಿಶ್ ಮಾಡ್ಬಿಡೋಣ, ಆಮೇಲೆ vlog ನ ಕಂಟಿನ್ಯೂ ಮಾಡೋಣ ಅಂಥೇಳಿ. ಅದ್ರ ಜೊತೆಗೆ ಇನ್ನೂ ಒಂದು ಫ್ಲಿಪ್ಕಾರ್ಟಿಂದ ಡ್ರೆಸ್ಸನ್ನ ಆರ್ಡರ್ ಮಾಡಿದ್ದೆ. ನನಗೊಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಇವಾಗ ಮಿಂತ್ರಾಲಿ ಆಫರ್ ನಡೀತಾ ಇದೆಯಲ್ಲ, ಹಾಗಾಗಿ ಮಿಂತ್ರಾ ಹಾಲ್ ಮಿಂತ್ರಾ ಹಾಲ್ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ಸೊ ಹಂಗಾಗಿ ಚೆಕ್ ಮಾಡ್ತಾ ಇದ್ದೆ, ಬಟ್ ನನಗೆ ಇಷ್ಟ ಆಗಿರೋದು ಯಾವುದು ಅಲ್ಲಿ ಸೈಜೇ ಅವೈಲಬಲ್ ಇರಲಿಲ್ಲ. ಸೊ ಇಷ್ಟ ಆಗುತ್ತೆ ಓಪನ್ ಮಾಡ್ತೀನಿ ನೋಡ್ತೀನಿ, ಬಟ್ ಸೈಜ್ not available, ಅದೇ ರೀತಿಯೇ ಬರ್ತಾ ಇತ್ತು. ಹಾಗಾಗಿ ನೋಡೋಣ ನೆಕ್ಸ್ಟ್ ಟೈಮ್ ನಾನು ಇನ್ನೂ ಸರ್ಚ್ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಿ ಆಫರೇ ಮುಗ್ದೋಗುತ್ತೋ ಏನೋ ಗೊತ್ತಿಲ್ಲ.
ನೋಡ್ತೀನಿ ಇನ್ನು ಮುಂದೆ ಏನಾದರೂ ಆಫರ್ ಇದ್ದರೆ ಖಂಡಿತ ನನ್ನ ಸೈಜ್ ಅವೈಲಬಲ್ ಇದ್ದಾಗ ನಾನು ಅದನ್ನು ಹಾಲ್ ಮಾಡ್ತೀನಿ. ಇಲ್ಲಾಂದರೆ ಬೇರೆ ಸೈಜ್ ತರಿಸಿ ನನಗೇನು ಯೂಸ್ ಇಲ್ಲ, ಅಥವಾ ನಾನು ರಿಟರ್ನು ಆ ಥರ ತರಿಸಿ ರಿಟರ್ನು ತರಿಸಿ ರಿಟರ್ನ್ ನಾನು ಆ ಥರ ಮಾಡೋದು ಇಲ್ಲ. ಹಾಗಾಗಿ ಹಾಗೆ ನೋಡಿದ್ರೆ ನೋಡಿದ್ರೆ ಫ್ಲಿಪ್ಕಾರ್ಟಲ್ಲಿ ಸಿಕ್ತು ನನಗೆ. ಫ್ಲಿಪ್ಕಾರ್ಟಲ್ಲಿ ಅಂದರೆ ಜಸ್ಟ್ ತ್ರೀ ಸೆವೆಂಟಿ ನೈನ್ ರುಪೀಸ್ಗೆ ಇದ್ದಿದ್ದಂತಹ ಡ್ರೆಸ್ಸು. ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ ಅದ್ರದ್ದು. ಅದು ನೋಡಿಬಿಟ್ಟು ತ್ರೀ ಸೆವೆಂಟಿ ನೈನ್ ಅಷ್ಟು ನಾ ಏನಾದರೂ ಅಂದರೆ ರಿವ್ಯೂ ಎಲ್ಲ ನೋಡಿದೆ, ರಿವ್ಯೂ ಏನೂ ಇರಲಿಲ್ಲ, ಯಾವುದೇ ರಿವ್ಯೂ ಇರಲಿಲ್ಲ. ಮತ್ತು ಸೈಜ್ ಮಾತ್ರ ಡಬಲ್ ಎಕ್ಸ್ ಎಲ್ ಒಂದೇ ಇದ್ದಿದ್ದಂಥದ್ದು ಸೈಜು. ಸೊ ಹಂಗಾಗಿ ನೋಡೋಣ ತರಿಸ್ಲಾ ಬೇಡವಾ, ತ್ರೀ ಸೆವೆಂಟಿ ನೈನ್ಗೆ ಈ ಥರ ಡ್ರೆಸ್ಸ ಅಂದ್ಕೊಂಡು ಒಂದು ಆರ್ಡ್ರ್ ಮಾಡೋಣ, ಯಾಕೆಂದರೆ ರಿಟರ್ನ್ ಆಪ್ಷನ್ ಇದ್ದೇ ಇದೆ ಅಲ್ವಾ, ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ. ಅದು ನನಗೆ ರಿಸೀವ್ ಆಗಿದೆ, ತೋರಿಸ್ತೀನಿ ನಿಮಗೆ ನೋಡಿ. ನೋಡ್ಬೋದು ಇದೇ ಆ ಡ್ರೆಸ್ಸು. ಈ ಕಾಂಬಿನೇಷನ್, ಈ ಕಲರ್ ಇದೆ ನನ್ನ ಹತ್ರ, ಬಟ್ ನನಗೆ ಅಲ್ಲಿ ವಿಡಿಯೋದಲ್ಲಿ ಡಾರ್ಕ್ ಮೆರೂನ್ ಕಲರ್ ಆ ಥರ ಕಾಣಿಸ್ತಾ ಇತ್ತು. ಸೊ ಹಂಗೆ ಬರ್ಬೋದು ಅಂದ್ಕೊಂಡೆ. ಇದು ಸ್ವಲ್ಪ ಪಿಂಕಿಶ್ ಕಲರಲ್ಲಿ ಬಂದಿದೆ, ಬಟ್ ಓಕೆ ಚೆನ್ನಾಗಿದೆ ಬಟ್ಟೆ. ಸೊ ಈ ಒಂದು ಕುರ್ತಾ ಅಥವಾ ಲಾಂಗ್ gown ಏನಾದರೂ ಹೇಳ್ಬೋದು. ಇದಕ್ಕೆ ನಾನು ಕೊಟ್ಟಿರೋದು three seventy nine rupees only. So ಇದು ಬಂದ್ಬಿಟ್ಟು ತ್ರೀ ಫೋರ್ ಸ್ಲೀವ್ಸ್ ಇದೆ. ಸ್ಲೀವ್ಸ್ ಅಲ್ಲೂ ಕೂಡ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಫ್ರಂಟ್ ಅಲ್ಲೂ ಕೂಡ ಈ ರೀತಿ ಗೋಲ್ಡನ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಸೊ ಸ್ವಲ್ಪ ಜಾಸ್ತಿ ಹೆವಿ ವರ್ಕ್ ಅನಿಸ್ತು ನನಗೆ, ಬಟ್ ಓಕೆ, ಸ್ವಲ್ಪ ನೈಟ್ ಟೈಮ್ ಏನಾದರೂ ಫಂಕ್ಷನ್ ಇದ್ರೆ ಹಾಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ, ಚಮ್ಕಿ ಚಮ್ಕಿ ಥರ. ಅದಾದ್ಮೇಲೆ ಇದು ಬಂದ್ಬಿಟ್ಟು ಜಾರ್ಜೆಟ್ ಬಟ್ಟೆ. ಫ್ರಂಟಲ್ಲಿ ಫುಲ್ಲು ಈ ರೀತಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ಅಲ್ಲಲ್ಲೇ ಬುಟ್ಟ ಬುಟ್ಟ ಥರ ಎಂಬ್ರಾಯ್ಡ್ರಿ ಮಾಡಿದ್ದಾರೆ.
ನೆಕ್ಸ್ಟ್ ಮಾರ್ನಿಂಗ್ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಮತ್ತೆ ಕೆಳಗಡೆ ಬಾರ್ಡ್ರಲ್ಲೂ ಕೂಡ ಈ ರೀತಿಯಾಗಿದೆ.
ದೋಸೆ ಉಬ್ಬಲ್ಲ ಅಂದ್ಕೊಂಡಿದ್ದೆ, ಬಟ್ ರಾತ್ರಿ ಹನ್ನೊಂದು ಗಂಟೆಗೆ ಬಿಟ್ಟಿದ್ದರಿಂದ ಮಾರ್ನಿಂಗ್ ಅಂದರೆ ಇವಾಗ ಸ್ವಲ್ಪ ಸೆಕೆ ಇರೋದ್ರಿಂದ ಬೇಗನೆ ಉಬ್ಬಿತ್ತು.
ಸೊ ಈ ಥರ ಎಂಬ್ರಾಯ್ಡ್ರಿ ಇರುವಂತ ಎಂಬ್ರಾಯ್ಡ್ರಿ ಮಾಡಿರೋದು, ಬಾರ್ಡ್ರ್ ಅಟ್ಯಾಚ್ ಅಲ್ಲ, ಎಂಬ್ರಾಯ್ಡ್ರಿ ಮಾಡಿರೋದು ಜಾರ್ಜೆಟ್ ಬಟ್ಟೆ.
ನಾನು ಎಲ್ಲದಕ್ಕೂ ಉಪ್ಪು ಹಾಕಿ ಕಲಸಿರಲ್ಲ, ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪು ಹಾಕಿ ಕಲಿಸ್ಕೊತೀನಿ.
ಮತ್ತೆ ಬ್ಯಾಕ್ ಸೈಡ್ ಬಂತು ಫುಲ್ ಪ್ಲೇನ್ ಇದೆ. ಸೊ ಇದು ಬಂದ್ಬಿಟ್ಟು ಆಂಕಲ್ ಲೆಂತ್ ಇದೆ ಕುರ್ತಾ, ಮತ್ತೆ ಅಂಬ್ರೆಲಾ ಕುರ್ತಾ ಇದು.
ಪೂರ್ತಿ ಉಪ್ಪು ಹಾಕ್ಬಿಟ್ರೆ ಬೇಗ ಹುಳಿ ಬಂದ್ಬಿಡುತ್ತೆ ಅಂತ. ಮೊದಲೆಲ್ಲ ನನಗೆ ದೋಸೆ ಹಾಕೋಕ್ಕೂ ಕೂಡ ಬರ್ತಾಯಿರಲಿಲ್ಲ ಮದುವೆಗೆ ಮುಂಚೆ.
ಆಂಕಲ್ ಲೆಂತ್ ಇದೆ, ಅಂಬ್ರೆಲಾ ಕುರ್ತಾ ವಿತ್ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ.
ನಮ್ಮ ಅಮ್ಮ ಇಲ್ಲ ಯಾರಾದ್ರು ನನ್ನ ಚಿಕ್ಕಮ್ಮ ಹಾಕ್ಕೊಡ್ತಾಯಿದ್ರು, ನಾವು ತಿಂತಾಯಿದ್ವಿ ಅಷ್ಟೇ.
ಸೊ ವಿತ್ ಲೈನಿಂಗ್ ಪ್ರೊವೈಡ್ ಮಾಡಿದ್ದಾರೆ. ಇದು ಕೂಡ ಒಳ್ಳೆ ಕ್ವಾಲಿಟಿ ಮತ್ತೆ ಪೂರ್ತಿ ಲೆಂತ್ ಕೊಟ್ಟಿದ್ದಾರೆ.
ಮದುವೆ ಆದಮೇಲೆ ದೋಸೆ ಹಾಕೋದನ್ನು ಕಲ್ತ್ಕೊಂಡೆ, ದೋಸೆ ಹೆಂಚ್ಕೊಂಡು ಹಾಕೋದನ್ನು.
ಸೊ ಕೆಲವೊಂದು ನೋಡಿದೀನಿ ನಾನು, ಅರ್ಧಕ್ಕಷ್ಟೇ ಸ್ಟಾಪ್ ಆಗ್ಬಿಟ್ಟಿರುತ್ತೆ, ಬಟ್ ಇದು ಪೂರ್ತಿ ಲೆಂತ್ ಇದೆ.
ಇವಾಗ ದೋಸೆಗೆ ಯಾವ್ಯಾವ ಇಂಗ್ರೀಡಿಯೆಂಟ್ ಹಾಕ್ತಾರೆ ಅಂತಲೇ ಗೊತ್ತಿರಲಿಲ್ಲ.
ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಒಂದೇ ಡಬಲ್ ಎಕ್ಸೆಲ್ ಸೈಜ್ ಒಂದೇ ಇರೋದು.
ಈಗ ಮನೆಗೆ ಬಂದ ಮೇಲೆ ಎಲ್ಲರ ಹತ್ರ ಕೇಳಿ ಕಲ್ತ್ಕೊಂಡು ಮಾಡ್ತಾ ಇರೋವಂಥದ್ದು.
ಸ್ಮಾಲ್ ಮತ್ತೆ ಮೀಡಿಯಮು ಲಾರ್ಜ್ ಅದೆಲ್ಲ ಏನೂ ಇಲ್ಲ. ಮತ್ತೆ ಡಬಲ್ ಎಕ್ಸೆಲ್ ಎಕ್ಸೆಲ್ಲು ಇಲ್ಲ, ಡಬಲ್ ಎಕ್ಸೆಲ್ ಅಷ್ಟೇ ಇರುವಂಥದ್ದು ಅದೊಂದೇ. ನನ್ನ ಅಂದ್ರೆ ನಾನು ತಗೊಂಡಿರೋದು ಇವಾಗ ಡಬಲ್ ಎಕ್ಸೆಲ್ ಅದೊಂದೇ ಇದನ್ನ ತಗೊಂಡೆ, ಸ್ವಲ್ಪ ಲೂಸ್ ಆಗ್ತಾ ಇದೆ, ಫಿಟ್ ಮಾಡ್ಕೊಳ್ತೀನಿ ಅಷ್ಟೇ. ಅದು ಬಿಟ್ರೆ ಕುರ್ತಾ ಅಂತೂ ತುಂಬಾನೇ ಚೆನ್ನಾಗಿದೆ, ನನಗೆ ತುಂಬಾನೇ ಇಷ್ಟ ಆಯಿತು. ಸೊ ತ್ರೀ ಸೆವೆಂಟಿ ನೈನ್ ರುಪೀಸ್ಗೆ ಈ ಥರ ಕುರ್ತಾ ಸಿಗುತ್ತೆ ಅಂದರೆ ಆರಾಮಾಗಿ ಕಣ್ಮುಚ್ಕೊಂಡು ತೊಗೊಂಡ್ಬೋದು. Thanks to ನನ್ನ ಸಬ್ಸ್ಕ್ರೈಬರ್ಗೆ, ಅವ್ರು ಹೇಳಿದ್ದಕ್ಕೇ ನಾನು ಹೋಗಿ ಚೆಕ್ ಮಾಡಿದ್ದು. ಇಲ್ಲ ಅಂದಿದ್ರೆ ನಾನು ಈ ಎಕ್ಸಾಮ್ ಬಿಸಿನಲ್ಲಿ ಖಂಡಿತ ಚೆಕ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ಬಿಡ್ತಾ ಇದ್ದೆ. ಇದು ಎಮ್ ಆರ್ ಪಿ ಬಂದ್ಬಿಟ್ಟು two three nine six, two thousand three ninety six. ರೀತಿಯಾಗಿದೆ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಪೂರ್ತಿ. ಸಾಧ್ಯ ಆದರೆ ವೇರ್ ಮಾಡಿದ್ರೆ ನಾನು ಲುಕ್ ಬುಕ್ಕನ್ನು ಹಾಕ್ತೀನಿ. ಈ ಒಂದು ಕುರ್ತಾನ ತಗೊಂಡಿದ್ದೀನಿ, ಈಗ ಆಫರ್ ಅಂತೇಳಿ ಹೇಳಿದಕ್ಕೆ ಈ ಒಂದು ಕುರ್ತಾನ ತಗೊಂಡಿದ್ದೀನಿ. ಇಲ್ಲಿ ಎಲ್ಲೂ ಹೊರಗಡೆ ಹೋಗಿ ತಗೊಳ್ತೀವಿ ಅಂದರೆ ಈ ಥರ ಕುರ್ತಾಗಳು ನಮಗೆ ತ್ರೀ ಸೆವೆಂಟಿ ನೈನ್ಗೆ ಎಲ್ಲೂ ಸಿಗೋದಿಲ್ಲ ಈ ಥರ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಗ್ರ್ಯಾಬ್ ಮಾಡ್ಕೊಂಡೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡಬಲ್ ಎಕ್ಸ್ ಎಲ್ ಸೈಜ್ನವರು ಅಥವಾ ಎಕ್ಸ್ ಎಲ್ ಸೈಜ್ನವ್ರು ಆಗಿದ್ದರೆ, ಇನ್ನೂ ಒಂದು ಅಂದರೆ ತ್ರಿಬಲ್ ಎಕ್ಸ್ ಎಲ್ ಅವರು ಹಾಕ್ಕೊಳ್ಬೋದು, ಯಾಕೆಂದರೆ ಲೂಸ್ ಇದೆ ಅಂತ ಹೇಳಿದೆ ನಾನು. ಸೊ ಆ ಸೈಜ್ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ, ನನಗೆ ಲಿಂಕನ್ನು ಕೊಡ್ತೀನಿ. ಇದ್ರ ಜೊತೆಗೆ ಈ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.